ಫ್ರೆಂಡ್ಸ್, ಒಳಗಡೆ ಮೊಬೈಲ್
ಸಮಾಧಾನ ಮಾಡ್ಕೋ ಮಗ.
ಮೊನ್ನೆ ವ್ಯಾಲೆಂಟೈನ್ಸ್ ಡೇ ಆಯ್ತಲ್ಲ, ಅವತ್ತು ಒಂದು ಹುಡುಗಿಗೆ prapose ಮಾಡಿದ್ದೆ. ನಮಸ್ಕಾರ ಹೇಳ್ತಾ ಎಲ್ಲರಿಗೂ, welcome to my YouTube channel. ಇವಾಗ ಹೋಗ್ತಾ ಇರೋದು ಕುಪ್ಪಳ್ಳಿಗೆ ರಾಷ್ಟ್ರಕವಿ ಕುವೆಂಪು ಅವ್ರ ಮನೆಗೆ ಹೋಗಿ ನಿಮ್ಗೇನೇನಂತ ಎಲ್ಲ ತೋರಿಸ್ತೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಚೆನ್ನಾಗಿದೆ, ಮಸ್ತಾಗಿದೆ, ಫನ್ ಆಗಿದೆ. ನೋಡಿ, ಪೂರ್ತಿ ವಿಡಿಯೋ ನೋಡಿ.
A few moments later.
Finally reach ನಮ್ಮ ರಾಷ್ಟ್ರಕವಿ ಕುವೆಂಪು ಅವ್ರ ಮನೆ. ನೋಡಿ ಹೇಗಿದೆ ಅಂತ ಅವರವ ನೋಡಿ ನೋಡಿ ಹೇಗಿದೆ ಅಂತ. ಬನ್ನಿ ಒಳಗಡೆ ಹೋಗೋಣ ಕವಿ ಮನೆಗೆ.
ಕುವೆಂಪು ಕವಿ ಮನೆ.
ಅವರೆಲ್ಲ ಏನೇನೋ ಸಾಧನೆ ಮಾಡಿಬಿಟ್ರಲ್ಲ, ಅವ್ರದ್ದು ಹಾಕ್ಯಾರ ನೋಡಿ ಇಲ್ಲಿ. ಜಗ್ ಸಾಧನೆ ಮಾಡಿಬಿಟ್ಟಾರ ಅವ್ರದ್ದು ಇದು. ಹಾಗೆ ಅವ್ರ ಮನೆ ಇದು. ಮನೆಗಣೆ ಅಮ್ಮ ಮನೆ ಮನೆಗಣೆ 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 ಕವಿಯ ಮನೆ, ನಮ್ಮ ರಾಷ್ಟ್ರೀಯ ಕವಿಯ ಮನೆ. ಬನ್ನಿ ಎಂಟ್ರಿ ಆಗೋಣ, ನೋಡೋಣ. ಬೇಗ ಬೇಗ ನೋಡಿ, ಬೇಗ ಬೇಗ ನೆಕ್ಸ್ಟು ಊರಿಗೆ ಹೊರಡುವ ಸಂದರ್ಭ. Entry entry. ಏನಿಲ್ಲ ಫ್ರೆಂಡ್ಸ್, ಒಳಗಡೆ ಮೊಬೈಲ್ ಅಲೋ ಮಾಡಿಲ್ಲ, ಅಲೋ ಇಲ್ಲ ಅಂತೆ. ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಚೆನ್ನಾಗಿದೆ ಮನೆಯನ್ನು ಒಳಗಡೆ ಅವರ ಗದ್ಯಗಳು ಪದ್ಯಗಳು ಸಾಕಷ್ಟು ಗ್ರಂಥಗಳು, ಅವರು ಪ್ರಶಸ್ತಿ ಪಡೆದಿರೋದು ಎಲ್ಲ ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ. ಎಲ್ಲ ನೋಡಿದರೆ ಒಂಥರ ಮನೆ ನೋಡಿದರೆ ಮನೆ ಶಾಂತಿ ಆಗುತ್ತೆ, ಆ ಥರ ಇದೆ. ಏನೋ ಈ ಮನೆ ನೋಡಿದರೆ ನೆಮ್ಮದಿ ನೆಮ್ಮದಿ ಸಿಗುತ್ತೆ. ಚೆನ್ನಾಗಿದೆ ನೋಡಿ. ಬರೋದಾದ್ರೆ ಬರ್ರಿ ಫ್ರೆಂಡ್ಸ್, ಒಂದೆರಡು ರೀಲ್ಸ್ ಮಾಡಿ ಇಲ್ಲಿ ಹಂಗೆ ಬಿಟ್ಟರೆ ಹೆಂಗಿರುತ್ತೆ ಗೊತ್ತಾ, ನೋಡೋಣಂತೆ ಹೆಂಗಾಗುತ್ತೆ ಹಂಗೆ ಮಾಡೋಣ. ಸ್ಟೇಟಿವ್ನಾಗಿರಿ, ಏನೇನಿಲ್ಲ ಡೈರೆಕ್ಟ್ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇಟಿವ್ನಾಗಿರಿ. ಮನೆ ನೋಡ್ತಾ ಇದ್ದರೆ ಏನೋ ಒಂಥರ ಸಂತೋಷ. ಏನೋ ಈ ಮನೆ ನೋಡ್ತಾ ನನಗೆ ಒಂದು ಎರಡು ಲೈನ್ ನೆನಪು ಬರ್ತದೆ, ಹೇಳೋಣ ಅನ್ಕೊಂತೀನಿ, ಹೇಳ್ತೀನಿ. ಶಕುನಿ ಮಾಡಿದ ಪಾಪಗಳನ್ನು ಹೊರೆತು, ಕವಿಗಳು ಮಾಡಿದ ಪುಣ್ಯಗಳನ್ನು ನೆನೆದು, ಅನುಭವ ಮಂಟಪದ ಥರ ಇರುವ ಈ ಮನೆ ಕಟ್ಟಿಸಿರುವ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರಿಗೆ ಅಭಿನಂದನೆಗಳು.
ಸೂಪರ್.
ಅವ್ರ ಬರೆಯಲ್ಲ.
ಇವ್ನ್ ಕೊಡ್ತಾ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರ ಇಲ್ಲಿಗೆ ಎಳಿತೀರಾ?
A few moments later.
Kuvempu ಮನೆ ನೋಡಿಬಿಟ್ಟು ಅಲ್ಲಿದ್ದ ಸೀದಾ ಹೊರಟಿದ್ದೆ ಹೊಂಬುಜ ಜೈನ್ ಮಠ ಅಂತ. ಅಲ್ಲಿ ಹೋಗಿ ಅಲ್ಲೇನೇನೇನಿದೆ ಅಂತ ನೋಡೋಣ ಬನ್ನಿ. ಇವಾಗ ಕುವೆಂಪು ಮನೆಯಿಂದ ಹೊರಟಿದ್ದು ಶ್ರೀ ಹೊಂಬುಜ ಜೈನ್ ಮಠ ಈ ಪ್ಲೇಸಿಗೆ ಬಂದೀವಿ. ಇದೊಂದು ಪ್ಲೇಸ್ ನೋಡಿ ಇದನ್ನೆಲ್ಲ ಪೂರ್ತಿ ನೋಡಿಬಿಟ್ಟು ಇಲ್ಲಿಂದ ಹೋಗೋದು. ಈ ಮಠದ ವಿಶೇಷ ಏನಂದರೆ ಇಲ್ಲಿ ಪದ್ಮಾವತಿ ಅಮ್ಮನವರು ಇದ್ದಾರೆ, ಹಾಗೆ ಪಾರ್ಶ್ವನಾಥನು ಇದ್ದಾರೆ. ಈ ಜೈನ್ ಮಠವನ್ನು ನೋಡ್ಕೊಂಡ್ಬಿಟ್ಟು ಹೋಗುವುದು. ಜೈನ್ ಮಠ ಬನ್ನಿ ತೋರಿಸ್ತೀನಿ ಎಲ್ಲ. ಸಪ್ಪ ಬನ್ನಿ ಬನ್ನಿ. ಇದೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ. ಇದು ಅಮ್ಮನವರ ದೇವಸ್ಥಾನ. ಪ್ರತಿನಿತ್ಯ ಪೂಜಾ ಕಾರ್ಯಕ್ರಮ ದಿನನಿತ್ಯ ನಡೀತೆ ಇಲ್ಲಿ ನೋಡಿ. ಫೋಟೋ ತೆಗೆಯುವಂತಿಲ್ಲ, ತೆಗೆಯಲ್ಲ ಬಿಡಿ. ಹಿಂಗೆ ಈ ದೇವಸ್ಥಾನ ಆದಮೇಲೆ ಈಗ ನೆಕ್ಸ್ಟ್ ಬರೋದು ಪಾರ್ಶ್ವನಾಥನ ದೇವಸ್ಥಾನ ಇದೆ. ಇದನ್ನೊಂದು ನೋಡ್ಕೊಂಬರೋಣ ಬನ್ನಿ. ಏನಪ್ಪ ಅಂದರೆ ಈ ಮಠದಲ್ಲೂ ಭೋಜನ ಇದೆ. ನೀವು ಹೋಗಿ ಪ್ರಸಾದ ಸ್ವೀಕರಿಸ್ಬೇಕು. ಅವರು ಬರಲಿ ಅಂತ ಕಾಯ್ತಿದ್ದೀನಿ. ಅವರು ಬಂದಮೇಲೆ ಎಲ್ಲರೂ ಹೋಗಿ ಭೋಜನ ಮಾಡೋದೆ. ನಿಮ್ಗೆ ಇನ್ನೊಂದು ವಿಶೇಷ ವ್ಯಕ್ತಿ ತೋರಿಸ್ತೀನಿ ನೋಡಿ. ಆನೆ ಇದೆ ನೋಡಿ ಇಲ್ಲಿ. ಇಲ್ಲಿ ಜೂಮ್ ಮಾಡ್ತೀನಿ
ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ ಊಟ ಊಟ ಮಾಡ್ಬೇಕಂಗೆ.
ನೋಡು, ನನ್ಗೆ ಲವರ್ ಇದ್ದಾಳೆ ಅಂತ ಹೇಳ್ಬಿಟ್ಟು ಈಗ ಮಾಡೀನಿ ಫೋನು. ಏನಂತ ನೋಡುತ್ತೆ, ಮೈಕ್ ಮೇಲೆ ಕೈ ತೆಗೀತು, ಕೇಳಲ್ಲ. ಹಲೋ ಅಮ್ಮ, ಆರಾಮ? ಇಲ್ಲೇ ಹುಣ್ಸ್ದಾಗಿದ್ದೆ. ನಿನಗೇನೋ ಒಂದು ಹೇಳ್ಬೇಕು. ಏನಿಲ್ಲ, ಅವತ್ತು ಮೊನ್ನೆ ವ್ಯಾಲೆಂಟೈನ್ಸ್ ಡೇ ಆಯ್ತಲ್ಲ, ಅವತ್ತು ಒಂದು ಹುಡುಗಿಗೆ prapose ಮಾಡಿದ್ದೆ. ಅವಳು ಒಪ್ಕೊಂಬಿಟ್ಟಾಳ. ಅದಕ್ಕೆ ನಿನಗೆ ಹೇಳೋಣ ಅಂತ ಮಾಡಿದ್ದೆ ಫೋನು.
ಹಾಂ.
Wait a minute. Who are you?
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಮುಗೀತು. ಇಲ್ಲಿದ್ದ ಇನ್ನೂ 253 ಕಿಲೋಮೀಟ್ರ್ ಐತೆ. 250 ಕಿಲೋಮೀಟ್ರ್ ಐತೆ. ಹೋಗಕ್ಕೆ ಟೈಮ್ ಬೇಕು, ಇನ್ನು ಭಾಳ ಟೈಮ್ ಬೇಕು. ಹೋಗ್ಬಿಟ್ಟು ನೋಡಿಬಿಟ್ಟು ನಿಮಗೆ ಸೀದಾ ಮನೇಲಿ ಸಿಗ್ತೀನಿ ಮಲಗುವಾಗ. ಅಲ್ಲಿವರೆಗೂ ಜೊತೆಲಿರಿ, ಇರ್ತೀರ, ಪೂರ್ತಿ ವೀಡಿಯೋ ನೋಡಿ. ಚೆನ್ನಾಗಿದೆ ಇವತ್ತಿನ ಬ್ಲಾಗ್ ಅಂತ ಹೇಳ್ತಾ ಇದ್ದೀನಿ. ಕಂಟೆಂಟ್ ಚೆನ್ನಾಗಿದೆ ಅನ್ನೋಕ್ಕಿಂತ ಹೋಗಿರೋದು ಅಕ್ಕ ತಂಗಿಯರ ಜೊತೆಗೆ, ಅಕ್ಕ ತಂಗಿಯರ ಫ್ರೆಂಡ್ ಜೊತೆಗೆ.
<laughs>
ಕಂಟೆಂಟು ಚೆನ್ನಾಗಿದೆ ನೋಡಿ, ಬನ್ನಿ. ನೀವು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ ಹೇಳ್ತಾ ಇದ್ದೀನಿ. ಇನ್ನು ಹೊಸ್ದಾಗಲ್ಲ, ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್. ಇಲ್ಲ ಅಂದರೆ ನೀನು ನೀಟಾಗಿ ಮಾಡ್ತಿದ್ದೆ. ಆಲ್ಮೋಸ್ಟ್ ಆಲ್ ಅದೇ ಮತ್ತೆ ಬರುತ್ತೆ, ಹೋಗ್ತಾ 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 ಎಲ್ಲ ಬರುತ್ತೆ. Thank you so much watching. Good night. ಸೀದಾ ಮನೇಲಿ ಹೋಗಿ ಮಲಗುವಾಗ ಸಿಗ್ತೀನಿ. ಬಾಯ್. ಇವತ್ತಿನ ಈ ಬ್ಲಾಗ್ನ ಮಲಗುವಾಗ ಎಂಡ್ ಮಾಡ್ತೀನಿ, ಇವಾಗ ಎಂಡ್ ಮಾಡಲ್ಲ, ಮಲಗುವಾಗ ಎಂಡ್ ಮಾಡ್ತೀನಿ. ಸರಿ, ಬಾಯ್.
A few moments later.
ಮಗ ನಂದು, ಮಗ ನಂದು, ನನಗೆ ಬೇಕು ಮಗ, ಸಮಾಧಾನ
ಮಾಡ್ಕೊ ಮಗ, ಸಮಾಧಾನ ಮಾಡ್ಕೊ ಮಗ.
ಹೃದಯನ ಕೆರ್ಕೊಂಡೋರು ಗೋಲ್ಡನ್ ಸ್ಟಾರ್ ಮಗ, ರೆಡ್ ರೋಸು ಹಿಡ್ಕೊಂಡು.
ಅಂತ ಇತ್ತು. ಮನೆಗೆ ಬಂದ್ವಿ, ಎಲ್ಲ ಮುಗೀತು, ಆಯಿತು, ನೋಡ್ಕೊಂಬಂದ್ವಿ. ಟೈಮ್ 12:30 ಆಗೈತೆ. ಮಲ್ಗೋದಷ್ಟೇ ಇರೋದು ಬಾಕಿ. ಗುಡ್ ನೈಟ್ ಹೇಳ್ತಾ ಎಲ್ಲರಿಗೂ ಶುಭರಾತ್ರಿ. ನಾವು ಮಲ್ಕೊಂತೀವಿ, ನೀವು ಮಲ್ಕ್ರಿ. ಮುಗೀತು, ಇಷ್ಟ ಮ್ಯಾಟ್ರು. ಇವತ್ತೆಲ್ಲ ಹೋಗಿ ಬಂದು ಎಲ್ಲ ಚೆನ್ನಾಗೈತೆ ಅಂತ ಹೇಳ್ತಾ ನಿಮಗೂ ಶುಭರಾತ್ರಿ, ನನಗೂ ಶುಭರಾತ್ರಿ. Good night to me, good night ನೀವು. ಬಾಯ್.